ಇವತ್ತಿನ ಒಂದು ಹೆಲ್ತ್ ಕ್ಯಾಂಪ್ಸ್ ನಾವು ಸತತವಾಗಿ ಒಂದು 50, ಶಿಡ್ಲಘಟ್ಟ ತಾಲೂಕಿನಲ್ಲಿ 50 ಕ್ಯಾಂಪ್ ಮಾಡಿದ್ದೀವಿ. ಮೊನ್ನೆ ಕೂಡ ನಾವು ದೊಡ್ಡ ಬೃಹತ್ ಹೆಲ್ತ್ ಕ್ಯಾಂಪ್ ಮಾಡಿದ್ವಿ. ತದನಂತರ ಒಂದು ಮೂರು ಕ್ಯಾಂಪು, ಒಂದು 40 40 ಜನ, 55 ಜನ ನಾವು ಕರ್ಕೊಂಡೋಗಿ ಆಪರೇಷನ್ ಕೂಡ ಮಾಡಿಸಿದ್ವಿ. ಇವತ್ತಿನ ದಿನನೂ ಒಂದು 50 ಜನ ಪೇಷಂಟ್ಸ್ ಬಂದಿದ್ದಾರೆ. ಅವರಿಗೆ ಗರ್ಭಕೋಶ ಚಿಕಿತ್ಸೆ, ಕಣ್ಣು operation, heart surgery, kidney stone ಮತ್ತು ವೆರಿಕೋಸ್ ವೈನು ಇದೆಲ್ಲ ಮಾಡಿ, ನಾವೇ ಜವಾಬ್ದಾರಿ ತಗೊಂಡು ಆಪರೇಷನ್ಸ್ ಮಾಡಿ ಮನೆಗೆ ಕಳಿಸೋದು ಆಗ್ತದೆ.
ಯಾವ ಆಸ್ಪತ್ರೆ ಸರ್?
ನಾವು ಸಪ್ತಗಿರಿ ಹಾಸ್ಪಿಟಲ್ ಕರ್ಕೊಂಡೋಗಿ ಆಪರೇಷನ್.
ನಿನ್ನೆ ಮಾತಾಡಿದ್ರಿ ಅಂತ ಹೇಳಿದ್ರಲ್ಲ.
ನೋಡಿ ಸರ್, ಒಂದು ಮನೆ ಮೂರು ಬಾಗಿಲು ಇಲ್ಲ, ಯಾವುದೂ ಇಲ್ಲ. ಪಕ್ಷ ಕಾಂಗ್ರೆಸ್ ಪಕ್ಷ ಇದು. ನೂರು ಬರ್ಬೋದು, ಏನೋ ಏನಾದರೂ ಆದರೂ ಒಂದೇ ಪಕ್ಷನ, ಕಾಂಗ್ರೆಸ್ ಪಕ್ಷ ಅನ್ನೋದು ಒಂದು, ಮೂರು ಬಾಗಿಲಿಲ್ಲ, ಯಾವುದೂ ಇಲ್ಲ. ಮುಂದೆ ಹೈಕಮಾಂಡ್ ಇದೆ, ಏನು ತೀರ್ಮಾನ ತಗೊಂತಾರೋ ಅದ್ರ ಮೇಲೆ ಬದ್ಧವಾಗಿರ್ತೀವಿ. ಅದರಲ್ಲಿ ಲೀಡರ್ಶಿಪ್ ಹೌದು ಸರ್.
ಅವ್ರು ಹೇಳ್ತಾ ಇರೋದು
ಕೆಲವು ಸಮಯ ಸಂದರ್ಭ ಆಗಿರ್ತದೆ, ಏನು ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಅದೆಲ್ಲ ಸರೋಗ್ತದೆ. ಅದರಲ್ಲಿ ಚುನಾವಣೆ ಸಮಯ ಬಂದಾಗ ಅದೆಲ್ಲ ಸರೋಗ್ತದೆ. ಈಗ ಬಿಜೆಪಿಯವ್ರು ನನ್ನ ಹೇಳ್ತಿದ್ರು, ಒಂದು ಮುಖಂಡರು ಯಾರು ಏನೋ ಬುಡ್ ಸಮೇತ ಕಿತ್ತಾಕ್ತೀನಿ, ಅವ್ರು ಏನು ಮಾಡಿದ್ದಾರೆ ಅಂತ. ಬುಡ್ ಸಮೇತ ಕಿತ್ತಾಕಿದ್ರೆ ಬಿಜೆಪಿದು ಶಿಡ್ಲಘಟ್ಟದಲ್ಲಿ ಏನು ಕೆಲಸ ಮಾಡಿದ್ರು, ಏನು ಕೊಡುಗೆ ಇದೆ ಅಂತ. 6 ಕೋಟಿ ನೀವು ಆಫೀಸ್ ಕೊಟ್ಕೊಂಡ್ರೆ 6 ಕೋಟಿ ಆಫೀಸಲ್ಲಿ ಜನಕ್ಕೆ ಏನು ಕೆಲಸ ಮಾಡಿದ್ರೆ ನೀವು, ತಾಲೂಕು ಅಭಿವೃದ್ಧಿ ಏನಾಗಿದೆ ಅಂತ ಅವ್ರನ್ನೇ ಕೇಳಿ. ಆಮೇಲೆ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ವಿಧಾನ ಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ಇಲ್ಲ ಬಿಜೆಪಿಯಲ್ಲಿ. ಅದನ್ನು ಫಸ್ಟ್ ಅವ್ರಿಗೆ ಅರ್ಥ ಮಾಡ್ಕೊಳ್ಳಿ.